ಹಾಗೆ ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವಂಥ I Q S C coordinator ಸಂಯೋಜಕರಾಗಿರುವ ಹಾಗೂ ಹಿರಿಯರು ಮತ್ತು ಪ್ರತಿಯೊಂದು ವಿಷಯಗಳಿಗೆ ಮಾರ್ಗದರ್ಶಕರು ಆಗಿರುವ doctor B I Mathapati sir ಅವರಿಗೆ ವಿಶ್ವನಾಥ್ ಪಾಟೀಲ್ ಸರ್ ಅವರು ಬಂದು ಹೂಗುಚ್ಛ ನೀಡುವುದರ ಮೂಲಕ ಅವರನ್ನು ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವಂಥ ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರು, ಹಿರಿಯರು, ಅನುಭವಿಗಳಾಗಿರುವಂಥ ಡಾಕ್ಟರ್ ಜಹಿಂದ ಮೆಕಂದರ್ ಮೇಡಮ್ ಅವರಿಗೂ ಕೂಡ ನಮ್ಮ ರುದ್ರಾಕ್ಷಿ ಮೇಡಮ್ ಅವರು ಬಂದು ಅವರಿಗೆ ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾನೆ. ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುವ ವಾಣಿಜ್ಯ ಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರುವ ಡಾಕ್ಟರ್ ಜ್ಯೋತಿ ಕೆ ಮೇಡಮ್ ಅವರಿಗೆ, ಸಮಾಜಶಾಸ್ತ್ರ ಉಪನ್ಯಾಸಕರಾಗಿರುವ ಜತಿ ಮೇಡಮ್ ಅವರು ಬಂದು ಅವರಿಗೆ ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಸಂಯೋಜಕರಾಗಿರುವ ಹಾಗೂ ದೈಹಿಕ ಶಿಕ್ಷಣ ವಿಭಾಗದ ಉಪನ್ಯಾಸಕರು ಆಗಿರುವ ಕೊಂಡೂರು ಮೇಡಮ್ ಅವರಿಗೆ ನಮ್ಮ ಪಾಟೀಲ್ ಮೇಡಮ್ ಅವರು ಬಂದು ಅವರಿಗೆ ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸರಿ, ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಆಗೋದಕ್ಕೆ ನಮ್ಮೆಲ್ಲ ಅಧ್ಯಾಪಕ ಬಳಗ ನಮ್ಮೆಲ್ಲ ಅಧ್ಯಾಪಕ ಬಳಗಕ್ಕೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಬಂದು ಅವರಿಗೆ ಹೂಗುಚ್ಛ ನೀಡುವ ಮೂಲಕ ಎಲ್ಲರನ್ನ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತೇನೆ. ಕೆಲವು ಮುಂಭಾಗದ ವಿದ್ಯಾರ್ಥಿಗಳು. ಫಾಸ್ಟ್ ಬರ ಸರ್, ಎಲ್ಲ ಉಪನ್ಯಾಸಕ ಬಳಗಕ್ಕೆ ಸ್ವಾಗತಿಸಿರುವಂಥ ಸ್ಕೌಟ್ಸ್ ಗೈಡ್ಸ್ ವಿದ್ಯಾರ್ಥಿನಿಯರಿಗೂ ವಿದ್ಯಾರ್ಥಿಗಳಿಗೂ ಹಾಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯ ಸ್ವಾಗತವನ್ನು ಬಯಸ್ತಾ ನನ್ನ ಸ್ವಾಗತ ಕಾರ್ಯಕ್ರಮ ಮುಗಿಸ್ತೇನೆ.
ಸ್ವಾಗತ ಮತ್ತು ಪ್ರಸ್ತಾವನೆ ನುಡಿದಂತಹ ಡಾಕ್ಟರ್ ಹನುಮಂತರಾಯ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಉಪನ್ಯಾಸಕರ ಅನಿಸಿಕೆ doctor B A Mathapati sir ಇವರಿಂದ, ಇತಿಹಾಸ ವಿಭಾಗದ ಮುಖ್ಯಸ್ಥರು ಬಿ ಎ ಮಠಪತಿ ಸರ್ ಇವರಿಂದ.
ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನು, ಎನ್ನ ಮತಿಗೆ ಮಂಗಲವಿತ್ತು ಕೃಪೆಯಾಗು, ನೀ ನುಡಿಸಿದಂತೆ ನುಡಿವೆ, ಎನ್ನ ಮತಿಗೆ ಮಂಗಲವಿತ್ತು ಕೃಪೆಯಾಗು ಶ್ರೀ ಗುರುವೇ ಕೃಪೆಯಾಗು. ಎನ್ನ ಆರಾಧ್ಯ ದೈವ ಪರಮಾರಾಧ್ಯ ಪಂಡಿತ ಪುಟ್ಟರಾಜ ಕವಿಗವಾಯಿಗಳವರನ್ನ ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಅಥಣಿ ತಾಲೂಕಿನ ಕ್ಷೇತ್ರಾಧಿದೇವತೆ ಅಂತ ಹೇಳಿ ಗುರುತಿಸಲ್ಪಟ್ಟಿರ್ತಕ್ಕಂತಹ ಶ್ರೀಮದ್ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ ದಿವ್ಯ ಚರಣಗಳನ್ನು ಎನ್ನ ಮಸ್ತಕಕ್ಕೊತ್ತಿಕೊಂಡು, ಕ್ಷೇತ್ರಾಧಿದೇವತೆಗಳಾಗಿರ್ತಕ್ಕಂತಹ ಯಲ್ಲಮ್ಮ ತಾಯಿಯನ್ನ ಹಾಗೆ ಈ ಗ್ರಾಮ ದೇವತೆಯನ್ನ ಸ್ಮರಿಸಿಕೊಂಡು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಈ ಕಾರ್ಯಕ್ರಮದ ಯೋಗ ದಿನಾಚರಣೆಯ ಮುಖ್ಯ ಆತಿಥ್ಯವನ್ನ ಅಲಂಕರಿಸಿರುವಂತಹ ಆತ್ಮೀಯರು ಆಗಿರ್ತಕ್ಕಂತಹ ಶ್ರೀಯುತ ವಿನಾಯಕ್ ಸರ್ ಅವರೇ, ಹಾಗೆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ ಹಲೋಳಿ ಸರ್ ಅವರೇ, ಸಾಂಸ್ಕೃತಿಕ ವೇದಿಕೆ ಮತ್ತು ಮಹಿಳಾ ಸಬಲೀಕರಣ ವೇದಿಕೆಯ ಸಂಚಾಲಕರು ಹಿರಿಯರು ಆಗಿರ್ತಕ್ಕಂತಹ ಸಹೋದರಿ ಡಾಕ್ಟರ್ ಮಕ್ಕಾಂದಾರ್ ಮೇಡಮ್ ಅವರೇ, scouts guides the ranger the ಸಂಚಾಲಕರು ಆಗಿರ್ತಕ್ಕಂತಹ I Q S C ವಿಭಾಗದ ಸಹ ಸಂಚಾಲಕರು ಆಗಿರ್ತಕ್ಕಂತಹ ಸಹೋದರಿ ಡಾಕ್ಟರ್ ಜ್ಯೋತಿ ಮೇಡಮ್ ಅವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಎನ್ ಎಸ್ ಎಸ್ ಮತ್ತು ಸ್ಪೋರ್ಟ್ಸ್ ವಿಭಾಗಗಳ ಮುಖ್ಯಸ್ಥರಾಗಿರ್ತಕ್ಕಂತಹ ಡಾಕ್ಟರ್ ಹನುಮಂತರಾಯ್ ಸರ್ ಅವರೇ, ಈ ಕಾರ್ಯಕ್ರಮದ ಆಯೋಜನೆಗೆ ಕಾರಣೀಕರ್ತರಾಗಿರ್ತಕ್ಕಂತಹ ಸ್ಪೋರ್ಟ್ಸ್ ವಿಭಾಗವನ್ನ ನಡೆಸ್ತಾ ಇರ್ತಕ್ಕಂತಹ ಡಾಕ್ಟರ್ ಕಣ್ಣೂರ್ ಮೇಡಮ್ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ನನ್ನೆಲ್ಲ ಸಹೋದರ ಸಹೋದರಿಯರೇ, ನನ್ನೆಲ್ಲ ಸಹೋದ್ಯೋಗಿ ಸಹೋದರ ಸಹೋದರಿಯರೇ ಹಾಗೂ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಸಹೋದರ ಸಹೋದರಿಯರೇ, ತಮಗೆಲ್ಲ ಈ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮಲ್ಲಿ ಬಹುಶಃ ನಾನೇನು ಬಹಳ ಮಾತಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಈ ವಿಷಯವನ್ನೇ ಕುರಿತು ಮಾತನಾಡ್ಲಿಕ್ಕೆ ಸರ್ ಆಗಮಿಸಿದಾರ, ಅವ್ರ ಮಾತುಗಳನ್ನ ಕೇಳಬೇಕು ಅನ್ನುವಂತ ಆ ಒಂದು ಆಶಯ ಆಶೋ ನಮಗೆಲ್ಲ ಇರೋದ್ರಿಂದ ಆ ಒಂದು ಇದಕ್ಕೆ ಯಾವುದು ಅಡಚಣೆಯನ್ನ ಮಾಡ್ಲಾರ್ದಂಗೆ ಎರಡು ವಿಚಾರಗಳನ್ನ ನಾನು ಹಂಚ್ಕೊಳ್ತೇನೆ. ಯೋಗ ಅಂತಂದ್ರೆ ಏನು ಅಂತಂದ್ರೆ, ದೇಹ ಮತ್ತು ಮನಸ್ಸು ಇವೆರಡನ್ನೂ ಒಂದುಗೂಡಿಸ್ತಕ್ಕಂತಹದ್ದು. ಇದನ್ನು ಬಿಟ್ಟರೆ ಬೇರೆ ಏನೂ ಅಲ್ಲ. ನಮ್ಮ ಮನಸ್ಸು ಚಂಚಲವಾಗಿರ್ತದಲ್ಲ, ಆ ಚಂಚಲತೆಯನ್ನ ನೀಗಿಸಿ ದೇಹದ ಒಳಗಿರ್ತಕ್ಕಂಥ ಅಂಶಗಳನ್ನ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಬೇಕನ್ನೋದನ್ನೇ ಯೋಗ. ದೇಶದೊಳಗ ಯೋಗ ಅನ್ನುವಂತಹದ್ದು ಮೊದಲು ಬಹಳ ಇತ್ತು. ಎಲ್ಲ ಸಾಮಾನ್ಯರು ಕೂಡ ಯೋಗವನ್ನ ಅನುಸರಿಸ್ತಾ ಇದ್ರು. ಯೋಗ ಅಂತಂದ್ರೆ ಬರೀ ಆಸನಗಳ ಮೂಲಕ ನಾವು ಮನಸ್ಸನ್ನ ಕೇಂದ್ರೀಕರಿಸಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ನಮ್ಮ ಉಸಿರನ್ನ ನಿಯಂತ್ರಿಸುವಂತಹ ಪ್ರಯತ್ನವನ್ನ ಮಾಡಬೇಕು. ಆವಾಗ ದೇಹ ದೇಹವನ್ನ ನಾವು ಏನಂತಂದ್ರೆ ಆಸನಗಳ ಮೂಲಕ ದಂಡಿಸಬಹುದು. ಆ ದಂಡಿಸಿ ದೇಹವನ್ನ ಮನಸ್ಸಿನ ನಿಯಂತ್ರಣಕ್ಕೆ ತರುವ ಪ್ರಯತ್ನವನ್ನ ಮಾಡ್ತೇವೆ. ಆದ್ರೆ ಮನಸ್ಸನ್ನ ನಿಯಂತ್ರಿಸಿ ಮನಸ್ಸಿನಲ್ಲಿರ್ತಕ್ಕಂಥ ಚಾಂಚಲ್ಯದ ಮನೋಭಾವವನ್ನ ನೀಗಿಸ್ತಕ್ಕಂತಹ ಕೆಲಸವನ್ನ ಮಾಡೋದು ಯಾವುದು ಅಂತಂದ್ರ ನಮ್ಮ ಉಸಿರು. ನಾವೇನು ಶ್ವಾಸೋಚ್ಛ್ವಾಸವನ್ನ ಮಾಡ್ತೀವಿ, ಆ ಶ್ವಾಸೋಚ್ಛ್ವಾಸವನ್ನ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸನ್ನ ದೇಹದೊಂದಿಗೆ ವಿಲೀನ ಮಾಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಕ್ಕಂತಹದ್ದು ಯೋಗದ ಮೂಲ ಮರ್ಮ. ಅದನ್ನ ಮಾಡೋದನ್ನೇ ಪತಂಜಲಿ ತನ್ನ ಮಹಾಭಾಷ್ಯದ ಮೂಲಕ ಅವತ್ತು ತೋರಿಸಿದ. ಯಾವಾಗ ಅಂತಂದ್ರೆ ಹದಿನೈದು ನೂರು ಸಾವಿರ, ಈ ಕಡೆ ಎರಡು ಸಾವಿರ, ಆ ಕಡೆ ಹದಿನೈದು ನೂರು, ಮೂರುವರೆ ಸಾವಿರ ವರ್ಷಗಳ ಹಿಂದೆ ಅಂದಾಜು ಅದನ್ನ ತೋರಿಸಿದ. ಆದ್ರೆ ಅದನ್ನ ನಾವು ತೆಗೆದು ನೋಡ್ಲಿಲ್ಲ, ಸರಿಯಾಗಿ ನಾವು ಅರ್ಥ ಮಾಡ್ಕೊಳ್ಳಿಲ್ಲ. ನಾವೆಲ್ಲ ಶಿಕ್ಷಣವನ್ನ ಕಲಿತ ಮೇಲೆ ಏನಾಯ್ತು ಅಂತಂದ್ರ ಹಿಂದಿನದೆಲ್ಲವನ್ನ ಮರಿತಾ ಹೊಸದನ್ನ ಹೊಸದನ್ನ ಅಳವಡಿಸಿಕೊಳ್ತಾ ಇವತ್ತು ಮಾಧ್ಯಮಗಳಲ್ಲಿ ಬರ್ತಕ್ಕಂತಹ ಆ ದುಷ್ ದರ್ಶನಗಳನ್ನ ಅವುಗಳನ್ನ ನೋಡಿ ನೋಡಿ ನಾವೇನಾಗ್ಬಿಟ್ಟಿವಿ ಅಂತಂದ್ರೆ ನಮ್ಮ ಮನಸ್ಸನ್ನ ಮತ್ತಷ್ಟು ಹಾಳು ಮಾಡ್ಕೊಂಡಿವಿ. ಅದನ್ನ ಗುರುತಿಸಿದಂತಹ ಪ್ರಧಾನಿ ನಮ್ಮ ಪಾರಂಪರಿಕತೆಯನ್ನ, ಪರಂಪರೆಯನ್ನ ಮತ್ತೊಮ್ಮೆ ವಿಶ್ವಕ್ಕೆ ತೋರಿಸ್ಬೇಕು ಅನ್ನುವಂತಹ ಮನೋಭಾವವನ್ನ ವ್ಯಕ್ತಪಡಿಸಿ ವಿಶ್ವಸಂಸ್ಥೆಯೊಳಗ ವಿಷಯವನ್ನಿಟ್ಟು ಯೋಗದಿಂದ ಜಗತ್ತಿಗೆ ಏನೆಲ್ಲ ಸಾಧ್ಯ ಆಗ್ತದೆ, ಏನೆಲ್ಲ ಮಾಡಬಹುದು ಅನ್ನುವಂತಹದ್ದನ್ನು ತೋರಿಸಿಕೊಟ್ಟು ನಮ್ಮ ದೇಶದ ಕೀರ್ತಿ ಪತಾಕೆಯನ್ನ ಅಲ್ಲದೆ ನಮ್ಮ ಪರಂಪರೆಯನ್ನ ವಿಶ್ವಕ್ಕೆ ತಲುಪಿಸಿರ್ತಕ್ಕಂತಹದ್ದು ಇಲ್ಲಿ ನಮಗೆ ಗಮನಾರ್ಹವಾಗಿರ್ತಕ್ಕಂಥದ್ದು. ಇದೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರಣೆ. ಅಂತಹ ಒಂದು ಯೋಗ ದಿನವನ್ನ ನಾವು ಇವತ್ತೆಲ್ಲ ವಿಜೃಂಭಣೆಯಿಂದ ಆಚರಿಸ್ತೀವಿ. ಆದ್ರೆ ಏನಾಗ್ಬೇಕು ಅಂತಂದ್ರ ಇವತ್ತಿನ ಚಟುವಟಿಕೆಗಳು, ವಿದ್ಯಮಾನಗಳು ಇವುಗಳನ್ನ ನೋಡಿದ್ರೆ ಪ್ರತಿನಿತ್ಯ ಶಾಲೆಯೊಳಗೆ ಪ್ರೈಮರಿ ಸ್ಕೂಲ್ ಹಿಡ್ಕೊಂಡು ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ಪ್ರತಿನಿತ್ಯ ಒಂದು ಅಥವಾ ಎರಡು ಪೀರಿಯಡ್ ಕಡ್ಡಾಯವಾಗಿ ಯೋಗವನ್ನು ಕಲಿಸಬೇಕಾದ ಅನಿವಾರ್ಯತೆ ಇದೆ ಇವತ್ತು. ಯಾಕಂದ್ರೆ ಮಾನವನ ಮನಸ್ಸನ್ನ ನಿಯಂತ್ರಿಸುವ ಗುಣಗಳನ್ನ ತಿದ್ದಲ್ಪಡುವಂತಹ ಒಂದೇ ಒಂದು ಸಾಧನ ಯಾವುದಾದ್ರೂ ಇದ್ರೆ ಅದು ಯೋಗ. ಅದನ್ನು ಬಿಟ್ಟರೆ ಬೇರೆ ಯಾವುದರಿಂದಲೂ ಸಾಧ್ಯ ಇಲ್ಲ. ಅದಕ್ಕೆ ಅಂತಹ ಒಂದು ಅವಶ್ಯಕತೆ ಅದ. ಬರೀ ಇದನ್ನು ನಾವು ವೇದಿಕೆಯ ಮೇಲೆ ಒಂದು ದಿವಸ ಇಪ್ಪತ್ತೊಂದನೇ ತಾರೀಕಷ್ಟ ನಾವು ನೆನಪಿಟ್ಕೊಂಡು ಮಾಡಿ ಮರುದಿವಸ ನಾವೆಲ್ಲರೂ ಮರ್ತೀವಿ ಅಂತಂದ್ರ ನಮ್ಮ ಮನಸ್ಸನ್ನ ನಾವು ದೃಢಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರ ಈ ಯೋಗ ಮತ್ತು ಮನಸ್ಸು ಎರಡೂ, ದೇಹ ಮತ್ತು ಮನಸ್ಸು ಎರಡೂ ಒಂದಾಗಿದ್ರ ಉಸಿರನ್ನ ಒಳಗೆ ಹಿಡಿದಿಡತಕ್ಕಂಥ ಸಾಮರ್ಥ್ಯ ನಮ್ಮಲ್ಲಿ ಇತ್ತು ಅಂತಂದ್ರ ನಮ್ಮ ಆಯಸ್ಸು ಕೂಡ ಹೆಚ್ಚಾಗ್ತದ. ಉದಾಹರಣೆಗೆ ನಿಮಗೆ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಆಮೆ ಅತ್ಯಂತ ಹೆಚ್ಚು ಆಯಸ್ಸನ್ನ ಹೊಂದಿರತಕ್ಕಂತಹ ಪ್ರಾಣಿ. ಯಾಕೆ ಅಂತಂದ್ರ ಅದರ ಉಸಿರನ್ನ ಒಂದು ಸಾರಿ ಎಳೀತು ಅಂತಂದ್ರೆ ಅದು ಸುದೀರ್ಘವಾಗಿ ಇಟ್ಟುಕೊಳ್ಳಬಲ್ಲದು ಅಂತಹ ಒಂದು ಪ್ರಾಣಿ ಅನ್ನುವ ಕಾರಣಕ್ಕಾಗಿ. ಅದಕ್ಕೆ ನಾವು ಏನು ಅಂತಂದ್ರೆ ನಮ್ಮ ಮನಸ್ಸನ್ನ ಕೇಂದ್ರೀಕರಿಸಿ ನಾವು ಮಾಡಿದ್ದಾದ್ರೆ ಬಹುಶಃ ಒಂದು ಆಧ್ಯಾತ್ಮಿಕದ ಹಿನ್ನೆಲೆಯೊಳಗೆ ಹೋದ್ರೆ ಯೋಗಕ್ಕೆ ಬಹಳ ದೊಡ್ಡ ಮಹತ್ವ ಇದೆ. ನಮ್ಮ ದೇಹದೊಳಗೆ ಚಕ್ರಗಳದಾವಂತ ನಮಗೆ ಯಾರಿಗೂ ಗೊತ್ತಿಲ್ಲ, ಹೆಂಗ ಚಕ್ರಗಳು ತಿರುಗ್ತಾವ ಅನ್ನೋದು ಗೊತ್ತಿಲ್ಲ. ಈ ಭೂಮಿ, ಆಕಾಶ, ಪಂಚಭೂತಗಳು ಅಂತ ಕರೀತಾರೆ. ಭೂಮಿ, ಆಕಾಶ, ಅಗ್ನಿ ಅನ್ನುವಂಥವು ಏನಿವೆ ಅದಾವಲ್ಲ, ಇಂಥ ಐದು ತತ್ವಗಳು ನಮ್ಮ ದೇಹದೊಳಗದಾವ. ಅವುಗಳನ್ನ ನಿಯಂತ್ರಿಸುವ ಸಾಮರ್ಥ್ಯ ಇರೋದು ನಮ್ಮ ಮನಸ್ಸಿಗೆ. ಅದಕ್ಕೆ ಅವೆಲ್ಲ ಒಂದಾದವು ಅಂದ್ರೆ ಮಾತ್ರ ನಾವೇನ್ ಮಾಡ್ತೀವಿ ಅಂತಂದ್ರೆ ಸಮರ್ಥವಾಗಿ ನಮ್ಮ ಜೀವನವನ್ನ ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅಂತಹ ಒಂದು ಮಹತ್ವವನ್ನ ಹೊಂದಿರತಕ್ಕಂತಹದ್ದು ಯೋಗ. ಯೋಗದೊಳಗೆ ಮತ್ತೆ ಎಂಟು ಪ್ರಕಾರ ಅದಾವು. ಹೇಳಕ್ ಹೋದ್ರೆ ಅವು ಬೇರೆ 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 ಬೇರೆದವ್ರು, ನನಗೇನು ಅಷ್ಟು ಬರುವುದಿಲ್ಲ. ಆದ್ರೆ ಅದನ್ನು ಹುಡುಕಾಡಿ ತಂದ್ರೆ ಒಂದೊಂದಕ್ಕ ಒಂದೊಂದು ದಿವಸ ಉಪನ್ಯಾಸ ಮಾಡೋರು ಸಿಗ್ತಾರೆ. ಎಂಟು ಪ್ರಕಾರಗಳದಾವ ಯೋಗದೊಳಗೆ. ಒಂದೆರಡು ಹೇಳ್ಬೇಕಂದ್ರೆ ನನಗೆ ಗೊತ್ತಿದ್ದುದು ನೆನಪಿದ್ದುದು ಹೇಳ್ತೇನೆ. ಹಠಯೋಗ ಅಂತ ಬರ್ತದ. ಹಠ ಅಂದ್ರೆ ಮನ್ಯಾಗ ಅಳ್ಕೊತ್ಕೊಂಡಿರೋದಲ್ಲ. ಹಾ, ಆಮೇಲೆ ರಾಜಯೋಗ ಅಂತ ಬರ್ತದ. ಹಿಂಗ ಎಂಟು ಪ್ರಕಾರದ ಯೋಗಗಳದಾವ ನಮ್ಮಲ್ಲಿ. ಆ ಯೋಗಗಳನ್ನ ಆಚರಿಸ್ತಾ ಹೋದ್ರೆ ಹಂಗ ಸಾಕಷ್ಟು ನಮ್ಮ ದೇಶದೊಳಗಿರ್ತಕ್ಕಂಥ ಜ್ಞಾನ ಸಂಪತ್ತನ್ನ ನಾವೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ವಿಶ್ವಕ್ಕೆ ತಿಳಿಸೋದು ಹೋಗ್ಲಿ, ನಾವು ಪ್ರತಿಯೊಬ್ಬರು ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಅದನ್ನ ಅನ್ವಯಿಸಿದ್ದಾದ್ರ ನಮ್ಮ ದೇಶ ಇನ್ನೂ ಎಷ್ಟೋ ಶತಮಾನಗಳಷ್ಟು ಮುಂದುವರಿಲಿಕ್ಕೆ ಸಾಧ್ಯದ. ಹಿಂದಿನದನ್ನ ನಾವು ಮತ್ತೆ ಮುಂದೆ ತರಬೇಕಾಗ್ಯದ. ಅದಕ್ಕೆ ಇತಿಹಾಸವನ್ನ ಓದದವ ಇತಿಹಾಸವನ್ನ ಸೃಷ್ಟಿಸಲಾರ ಅಂತಕ್ಕಂತಹ ಮಾತನ್ನ ಅಂಬೇಡ್ಕರ್ ಹೇಳಿದ್ರು. ಇಂಥದ್ದೆಲ್ಲವನ್ನ ತಿಳ್ಕೊಂಡಂತಹ ಮಹಾಮಾನವ ಆತ. ಹಾಗಾಗಿನೇ ನಮ್ಮ ದೇಶದ ಒಂದು ಘನತೆ ಗೌರವವನ್ನ ಓದಿನಿಂದ ಮಾತ್ರ ತಿಳಿಲಿಕ್ಕೆ ಸಾಧ್ಯ. ನೀವೆಲ್ಲ ಮನಸ್ಸು ಮತ್ತು ದೇಹವನ್ನ ಏಕಾಗ್ರಗೊಳಿಸಿ ಓದುತ್ತಾ ಹೋದ್ರ ಇಂಥ ಎಲ್ಲ ಅಂಶಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥದ್ದನ್ನ ಹೇಳ್ತಾ ವೇದಿಕೆಯ ಮೂಲಕ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದ.
ಧನ್ಯವಾದಗಳು ಸರ್. ಡಾಕ್ಟರ್ ಜ್ಯೋತಿ ಕೆ, ಅರ್ಥಶಾ ವಾಣಿಜ್ಯಶಾಸ್ತ್ರ ವಿಭಾಗದ ಮೇಡಮ್ ಇವರಿಂದ ಅನಿಸಿಕೆ.